ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಕಣ್ಣಿನ ಸಮಸ್ಯೆ ಇರುತ್ತೆ. ಈಗಂತೂ ಎಲ್ರಿಗೂ ಕಣ್ಣಿನ ಸಮಸ್ಯೆ ಸರ್ವೇ ಸಾಮಾನ್ಯ ಅಂತಾನೆ ಹೇಳ್ಬೋದು. ತುಂಬಾ ಬ್ಲರ್ ಕಾಣುತ್ತೆ, ಓದೋದಕ್ಕಾಗೋದಿಲ್ಲ, ಟಿವಿ ನೋಡೋದಕ್ಕಾಗೋದಿಲ್ಲ, ಫೋನ್ ನೋಡೋಕ್ಕಾಗಲ್ಲ, ಈ ರೀತಿ ಹೇಳೋದನ್ನ ನಾವು ಕೇಳಿರ್ತೀವಿ ಅಲ್ಲ. ನಿಮ್ಗೂ ಈ ಸಮಸ್ಯೆ ಇದ್ರೆ ಈ ವಿಡಿಯೋ ನಿಮ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ ಸ್ನೇಹಿತರೆ. ಕಣ್ಣುಗಳ ಸಮಸ್ಯೆಗೆ ನಾನು ಆಲ್ರೆಡಿ ಸಾಕಷ್ಟು ಮಸಾಜ್ ವಿಡಿಯೋ ಮತ್ತೆ ಎಕ್ಸಸೈಸ್ಗಳನ್ನ ಕೂಡ ತಿಳಿಸಿದ್ದೀನಿ, ಹೋಮ್ ರೆಮಿಡೀಸ್ನ ಕೂಡ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂತು ಜಾಗದಲ್ಲೇ ಒಂದ್ 2 ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು, ಈ ಮಸಾಜನ್ನ ಮಾಡಿ ಮುಗಿಸ್ಬೋದು. ಹೇಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಮತ್ತೆ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ ಅನ್ನ ಫಾಲೋ ಮಾಡಿ ಸ್ನೇಹಿತರೆ. ಮೊದಲನೇ ಮಸಾಜ್ ತುಂಬಾ ಸಿಂಪಲ್ ಆಗಿದೆ, ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಕೋಬಹುದು. ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮ್ಮ ಕಣ್ಣಿಗೆ ಈ ರೀತಿ ಮಸಾಜ್ ಮಾಡಬೇಕು, ಈ ರೀತಿ ಪ್ರೆಸ್ ಮಾಡಬೇಕು. 2 3 4 5 6 7 8 9 10. ನಂತರ ನೋಡಿ, ನಿಮ್ಮ ಈ ಎರಡು ಸೈಡನ್ನ ಈ ರೀತಿ ಪ್ರೆಸ್ ಮಾಡಬೇಕು. 1 2 3 4 5 6 7 8 9 10. ಮತ್ತೆ ನೋಡಿ, ನಿಮ್ಮ ಈ ಹಣೆಯ ಭಾಗ, ಈ ಕಣ್ಣಿನ ಹುಬ್ಬಿದೆಯಲ್ಲ ಆ ಭಾಗದಲ್ಲಿ 1 2 3 4 5 6 7 8 9 10. ನಂತರ ಮಸಾಜ್ ಮಾಡ್ಕೊಳ್ಬೇಕೀಗ. 1 2 3 4 5 6 7 8 9 10. ಈಗ ನೆಕ್ಸ್ಟ್ ಒನ್ನು, ನಿಮ್ಮ ಕಿವಿಗಳನ್ನ ಕೂಡ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು. ಅದೇ ಪ್ರಕಾರವಾಗಿ ಕಣ್ಣುಗಳನ್ನ ಕೂಡ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು. ನೋಡಿ, 1 2 3 4 5 6 7 8 9 10. ಈಗ ನೆಕ್ಸ್ಟು ನೋಡಿ, ಈ ರೀತಿ ಇಟ್ಕೊಳ್ಳಿ. ಮೂಗಿನಿಂದ ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕಿ. ಈ ರೀತಿ 10 ರೌಂಡ್ಸ್ ಮಾಡಬೇಕು. ನೆಕ್ಸ್ಟು ನಿಮ್ಮ ಕಣ್ಣನ್ನ ಫೋರ್ಸ್ ಆಗಿ ಕ್ಲೋಸ್ ಮಾಡೋದು ಓಪನ್ ಮಾಡೋದು ಮಾಡಿ. ಈ ಕಣ್ಣನ್ನ ಒಂದ್ಸಲ ಮಾಡಿ, ಈ ಕಣ್ಣನ್ನ ಒಂದ್ಸಲ ಮಾಡಿ. ನೋಡಿ, ಹೀಗೆ ಹೀಗೆ. ಮತ್ತೆ ಎರಡನ್ನು ಒಟ್ಟಿಗೆ ಮಾಡಬೇಕು.
10 10 ರೌಂಡ್ಸ್ ಮಾಡ್ಕೊಳ್ಳಿ, 10 10 ಟೈಮ್ಸ್ ಮಾಡ್ಕೊಳ್ಳಿ ಈ ರೀತಿ. ನಂತರ ಎರಡು ಕೈಯನ್ನ ಈ ರೀತಿ ಮಸಾಜ್ ಮಾಡಿಕೊಂಡು ನಿಮ್ಮ ಕಣ್ಣನ್ನು ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. 10 ಟೈಮ್ಸ್ ಮಾಡ್ಕೊಳ್ಳಿ. ನಂತರ ಹಾಗೆ ಹೋಲ್ಡ್ ಮಾಡಿರಿ. 10 ಕೌಂಟ್ಸ್ ಹೀಗೆ ಇದ್ದು ಮತ್ತೆ ವಾಪಸ್ ಬನ್ನಿ. ಇದ್ರ ಜೊತೆಗೆ ನಾನು ಆಲ್ರೆಡಿ ಕಣ್ಣಿನ ಎಕ್ಸಸೈಸನ್ನು ಕೂಡ ತಿಳಿಸಿದ್ದೀನಿ, ಅದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ನೇಹಿತರೆ, ನಿಮ್ಮ ಕಣ್ಣಿನ ಸಮಸ್ಯೆಗೆ ಈ ಮಸಾಜ್ ತುಂಬ ಸಿಂಪಲ್ ಅನ್ಸುತ್ತೆ, ಆದರೆ ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ದಿನಕ್ಕೆ 2 ಸಲ 21 ಡೇಸ್ ಮಾಡಬೇಕು, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ.